ಆಕಾಶವಾಣಿ ಆರೋಗ್ಯ ಸಂಚಿಕೆ ಅಲ್ಝೈಮರ್ ಕಾಯಿಲೆ ಲಕ್ಷಣಗಳು ಮತ್ತು ಚಿಕಿತ್ಸೆ ಈ ಕುರಿತು Kalaburagi ಯ ಜಿಮ್ಸ್ ಆಸ್ಪತ್ರೆಯ ಮನೋರೋಗ ವಿಭಾಗದ ಮುಖ್ಯಸ್ಥರಾದ Dr.ಪ್ರಭುಕಿರಣ್ ವಿ. ಗೋಗಿ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ವಿಶ್ವದಾದ್ಯಂತ ಅಲ್ಝೈಮರ್ಸ್ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಮನುಷ್ಯನಿಗೆ ನೆನಪು ಅನ್ನೋದು ತುಂಬಾ ಮುಖ್ಯವಾಗುತ್ತೆ ಬದುಕು ಸಾಗಿಸಲಿಕ್ಕೆ. ಅಂತಹ ನೆನಪನ್ನೇ ಅವನಿಂದ ಕಸಿದುಕೊಳ್ಳುವಂತಹ ಕಾಯಿಲೆ ಅಲ್ಝೈಮರ್ಸ್ ಕಾಯಿಲೆ. ಈ ಕಾಯಿಲೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಇಡಲಿದ್ದೇವೆ. ಈ ಕುರಿತು ಮಾತಾಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ Kalaburagi ಯ ಜಿಮ್ಸ್ನ ಮನೋರೋಗ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರೊಫೆಸರ್ ಆಗಿರುವ ಡಾಕ್ಟರ್ ಪ್ರಭುಕಿರಣ್ ವಿ. ಗೋಗಿ ಅವರು. ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ಸರ್, ಆರಂಭದಲ್ಲಿ ಹೇಳಿ, ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಅಲ್ಝೈಮರ್ಸ್ ಕಾಯಿಲೆ ದಿನ ಅಥವಾ ಅಲ್ಝೈಮರ್ಸ್ ಡೇ ಅಂತ ಯಾವ ಉದ್ದೇಶಕ್ಕಾಗಿ ಆಚರಣೆ ಮಾಡ್ತೀವಿ ಮತ್ತು ಈ ವರ್ಷದ ಘೋಷವಾಕ್ಯ ಏನಾದರೂ ಇದೆಯಾ?
ಈ ವರ್ಷದ ಘೋಷವಾಕ್ಯ ನೋಡಿ, ask about dementia, ask about Alzheimer's.
Okay.
So ತುಂಬ ಜನಕ್ಕೆ ನೆನಪು ಮರ್ತು ಹೋಗ್ತಾ ಇದ್ದಾರೆ ಅನ್ನೋದೊಂದು ಸಹಜ ಅಂತ ಅನ್ಕೋತಾರೆ.
ಹ್ಮ್ ಹ್ಮ್
ವಯಸ್ಸಾಗಿದೆ ರೀ, ಅವರಿಗೆ ನೆನಪಿನ ಶಕ್ತಿ ಕಡಿಮೆ ಆಗ್ಬಿಡುತ್ತೆ ಬಿಡಿ, ಅದೇನು ಹೊಸದಲ್ಲ ಅಂತ ಅನ್ಕೊಂಡು ತುಂಬ ಜನ ತಿಳುವಳಿಕೆನೇ ಇಲ್ಲ ಇದ್ರ ಬಗ್ಗೆ. ಇದು ಒಂಥರ ಕಾಯಿಲೆ, ಇದಕ್ಕೆ ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ತಗೊಂಡ್ರೆ ನಾವು ಇದನ್ನ ಸ್ವಲ್ಪ ತಡೆಗಟ್ಟಬಹುದು ಅಂತ ಒಂದು ಅರಿವು ಮೂಡಲಿ ಅಂತ ಹೇಳಿ ಮಾಡಿರೋದು ಇದು.
ಮುಖ್ಯವಾಗಿ ಅರಿವು ಮೂಡಿಸುವ ಉದ್ದೇಶ ಈ ದಿನದ ಆಚರಣೆಯಲ್ಲಿದೆ ಸರ್, ಅಲ್ವಾ?
ಹೌದು ಹೌದು.
ಈಗ ನೀವು ಈ ಥೀಮ್ ಬಗ್ಗೆ ಹೇಳಿದ್ರಿ sir, ask about dementia, ask about Alzheimer's ಅಂತ. ಇಲ್ಲಿ ಎರಡು ಕೀ ವರ್ಡ್ ಅಂದ್ರೆ ಡಿಮೆನ್ಷಿಯಾ ಹಾಗೂ ಅಲ್ಝೈಮರ್ಸ್. ಇವೆರಡು ಒಂದೇನಾ ಅಥವಾ ಬೇರೆ ಬೇರೆನಾ ಸರ್?
ನೋಡಿ, ಡಿಮೆನ್ಷಿಯಾ ಅಂತಂತಂದ್ರೆ ಜ್ಞಾಪಕ ಹೋಗೋದು ಕಾಯಿಲೆ, ಅದರಲ್ಲಿ ಒಂದು ಕಾರಣ ಅಲ್ಝೈಮರ್ಸ್ ಡಿಸೀಸು.
ಹ್ಮ್ ಹ್ಮ್
ಸೊ ಮುಖ್ಯವಾಗಿ ಅಂದರೆ ಡಿಮೆನ್ಷಿಯಾ ನೆನಪು ಹೋಗ್ತಾ ಇದೆ ಅಂತಂದರೆ ಆ ಕಾಯಿಲೆಯಲ್ಲಿ ಶೇಕಡ ಅರವತ್ತು ಅಥವಾ ಎಪ್ಪತ್ತುವರೆಗೂ ಕಾಮನ್ಲಿ ನಾವು ನೋಡ್ತಿರೋದು ಅಲ್ಝೈಮರ್ಸ್ ಪೇಷಂಟ್.
ಹ್ಮ್ ಹ್ಮ್
ಸೊ ಅಲ್ಝೈಮರ್ಸ್ ಅನ್ನೋದು ಒಂದು ಕಾಯಿಲೆ, ಅದರಲ್ಲಿ ನೆನಪು ಹೋಗೋದೇ ಒಂದು ಮುಖ್ಯವಾದ ಸಿಂಪ್ಟಮ್, ಮುಖ್ಯವಾದ ಲಕ್ಷಣ.
ನೆನಪು ಹೋಗೋದೇ ಒಂದು ಮುಖ್ಯವಾದ ಲಕ್ಷಣ ಅಂತ ಹೇಳ್ತೀರಾ.
ಹೌದು.
ಈಗ ಡಿಟೇಲ್ ಆಗಿ ಮಾತಾಡೋದಾದ್ರೆ ಅಲ್ಝೈಮರ್ಸ್ ಯಾವ ವಯಸ್ಸಿನ ಒಂದು ಯುವಕರಲ್ಲಿ ಬರ್ಬೋದಾ ಅಥವಾ ವಯಸ್ಸಾದ ನಂತರ ಬರ್ಬೋದಾ, ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬರುತ್ತಾ, ಗಂಡು ಮಕ್ಕಳಲ್ಲಿ ಕಂಡು ಬರುತ್ತಾ, ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಅಲ್ಝೈಮರ್ಸ್ ಕಾಯಿಲೆ ನೋಡಿ ಹೆಚ್ಚಾಗಿ ಅರವತ್ತು ಅರವತ್ತೈದು ಮೇಲ್ಗಡೆ ವಯಸ್ಸಿದ್ದವರಲ್ಲೇ ಕಂಡು ಬರೋದು, ಆ್ಯಂಡ್ ಹೆಣ್ಮಕ್ಳಲ್ಲಿ ಜಾಸ್ತಿ ಕಾಣೋದು ಗಂಡು ಮಕ್ಳಿಗಿಂತ.
ಹ್ಮ್ ಏನಾದರೂ ಸ್ಪೆಸಿಫಿಕ್ ಕಾರಣ ಇದೆಯಾ ಸರ್ ಅದಕ್ಕೆ?
ಸ್ಟಡಿಯಲ್ಲಿ ತುಂಬ ನೋಡಿರೋದು ಏನಪ್ಪಾ ಅಂದರೆ ಹೆಣ್ಮಕ್ಳಲ್ಲಿ ಜಾಸ್ತಿ ಇದೆ. ಕಾರಣ ನೋಡಿ, ಒಂದು ಅವರಿಗೆ ಓದು ಬರೆಯೋದು ಕಡಿಮೆ ಇರೋದು, ಅಥವಾ ಅವರಿಗೆ ಜಾಸ್ತಿ ಜನರಲ್ಲಿ ಕಲಿಯೋದು ಬೆರೆಯೋದು ಚಾನ್ಸಸ್ ಕಡಿಮೆ ಇರೋದ್ರಿಂದ ಸೊ ಕಮ್ಯುನಿಕೇಷನ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಅವರಿಗೆ ಎಜುಕೇಷನ್ ಕಡಿಮೆ ಇರುತ್ತೆ.
ಹ್ಮ್
ಆಮೇಲೆ ಪಾವರ್ಟಿ ಅಂದರೆ ಬಡತನ ಇದ್ದ ಇರೋದ್ರಿಂದ ಅವರಲ್ಲಿ ಸ್ವಲ್ಪ ಕಾಯಿಲೆ ಲಕ್ಷಣಗಳು ಜಾಸ್ತಿ ಕಂಡು ಬಂದಿದೆ.
ಬಡತನ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಈ ಥರ ಅಂದರೆ ಇವೆಲ್ಲ ಕಾರಣ, ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ.
ವಯಸ್ಸು ಜಾಸ್ತಿ ಆದಂಗೆ ಸಾಮಾನ್ಯವಾಗಿ ಕಂಡು ಬರುತ್ತಾ ಅಥವಾ
ವಯಸ್ಸು ಜಾಸ್ತಿ ಆದಂಗೆ ಸಾಮಾನ್ಯವಾಗಿ ಕಂಡು ಬರೋದು ನೆನ್ ಅದೇನು ಅಂತ ಇದೀವಲ್ಲ ಅದು ಬೇರೆ, ಇದು ಬೇರೆ. ಸೊ ಡಿಮೆನ್ಷಿಯಾ ಅಂತಂದ್ರೆ ಇದ್ರಲ್ಲಿ ನೋಡಿ ಪೇಷಂಟ್ಗೆ ತುಂಬಾ ತರ, ಅಂದ್ರೆ ಇವತ್ತು ಬೆಳಿಗ್ಗೆ ಏನ್, ಇವತ್ತು ನಿಮ್ಗೆ ಎಕ್ಸಾಂಪಲ್ ಹೇಳ್ತೇನೆ. ನಮ್ಮ ಹತ್ರ ಒಂದು ಪೇಷಂಟ್ ಕರ್ಕೊಂಡ್ ಬಂದಿದ್ರು, ಒಂದು ಹೆಣ್ಮಗಳು. ಅವಳು ಬೆಳಿಗ್ಗೆ ಎದ್ದ ತಕ್ಷಣ ಏನು ಊಟ ಮಾಡಿದ್ದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಏನ್ ನಾಷ್ಟ ಮಾಡಿದ್ದಾಳ ಅನ್ನೋದು ಗೊತ್ತಾಗ್ತಾ ಇರ್ತಿಲ್ಲ. ಅದೇ ತರ ಮನೆಯಲ್ಲಿ ತಿರುಗಾಡ್ಬೇಕಾದ್ರೆ ಬಾತ್ರೂಮ್ ಎಲ್ಲಿದೆ, ಕಿಚನ್ ಎಲ್ಲಿದೆ ಅಂತ ಗೊತ್ತಾಗೋದಿಲ್ಲ.
ಅವ್ರಿಗೆ ಎಷ್ಟು ವಯಸ್ಸಾಗಿತ್ತು ಸರ್?
ಅರವತ್ತು. ಸೊ ಅದೇ ತರ ಅಂದ್ರೆ ಅವ್ರ ಗಂಡನ ಹೆಸರೇನು ಅಥವಾ ಅವ್ರದ್ದು ಮಕ್ಕಳು ಎಷ್ಟು ಜನ ಇದ್ದಾರೆ, ಅವರೆಲ್ಲ ನಿಧಾನಕ್ಕೆ ಒಂದೊಂದು ಹೆಸರೆಲ್ಲ ತಪ್ಪು ತಪ್ಪು ಹೇಳೋದು, ಗಂಡ್ ಮಗನೇ ಹೆಣ್ಮಗಳ ಹೆಸರು ಹೇಳೋದು, ಹೆಣ್ಮಗಳ ಗಂಡ್ ಮಗಳ ಹೆಸರು ಹೇಳೋದು, ಈ ತರ ಎಲ್ಲ ಹೆಸರು ನೆನಪು ಹೋಗೋದು.
ಅಂದ್ರೆ ಈ ಲಕ್ಷಣಗಳನ್ನ ಕೇಳಿದ್ರೆ ಇವರು ಯಾವ ಹಂತದಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಇದು ಸ್ವಲ್ಪ ಸಿವಿಯರ್, ಇದು ಸ್ವಲ್ಪ ಸಿವಿಯರ್. ಅಂದ್ರೆ ನಿಧಾನಕ್ಕೆ ಒಂದು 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 ಕಾಯಿಲೆ ಬರುತ್ತೆ. ಎಲ್ಲಾ ಎಲ್ಲಾ ಸಿಂಪ್ಟಮ್ಸ್ ಒಂದೇ ಇದರಲ್ಲಿ ಕಂಡು ಬರೋದಿಲ್ಲ. ನಿಧಾನಕ್ಕೆ ಫಸ್ಟ್ ನೋಡಿ, ಚಿನ್ನ ಚಿನ್ನ ಅಂದ್ರೆ ಏನು, ನಾನು ಪೆನ್ನಲ್ಲಿ ಇಟ್ಟಿದ್ದೀನಿ, ಕಾರ್ ಕೀಯಲ್ಲಿ ಇಟ್ಟಿದ್ದೀನಿ, ಅಥವಾ ನಾನು ಆಫೀಸ್ಗೆ ಏನ್ ಟೈಮಲ್ಲಿ ಹೋಗ್ಬೇಕು, ಅಥವಾ ನಾನು ಊಟ ಮಾಡಿದ್ದೀನೋ ಮಾಡಿಲ್ವೋ, ಅಥವಾ ಟ್ಯಾಬ್ಲೆಟ್ ತಗೊಂಡಿದ್ದೀನೋ ತಗೊಂಡಿಲ್ವೋ ಅಂತ ಈ ತರ ನಿಧಾನಕ್ಕೆ ಒಂದು ಒಂದು ಸಿಂಪ್ಟಮ್ ಬರಕ್ ಸ್ಟಾರ್ಟ್ ಆಗುತ್ತೆ. ಈ ಎಲ್ಲಾ ಒಮ್ಮೆ ಬರೋದಿಲ್ಲ. ಫಸ್ಟ್ ಮರ್ತ್ ಹೋಗೋದೇ ಒಂದು ಫಸ್ಟ್ ಕಾಯಿಲೆ. ಅಂದ್ರೆ ಅದರಲ್ಲಿ ಮುಖ್ಯವಾಗಿ ಶಾರ್ಟ್ ಟರ್ಮ್ ಮೆಮೊರಿ ಅಂತ ಹೇಳ್ತೀವಿ. ಅಂದ್ರೆ ನಿಧಾನಕ್ಕೆ ಇವತ್ತು ಏನ್ ಮಾಡಿದೀವಿ ಅನ್ನೋದು ನೆನಪಿರಲ್ಲ. ಕಾಯಿಲೆ ಹೆಂಗ್ ಮುಂದೆ ಹೋಗುತ್ತಲ್ಲ ಅವಾಗ ಲಾಂಗ್ ಟರ್ಮ್ ಮೆಮೊರಿ ಅಂದ್ರೆ ಏನು, ಹಳೇದೆಲ್ಲ ಅಂದ್ರೆ ನಮ್ದು ಮದುವೆ ಯಾವಾಗಾಯ್ತು, ನಮ್ದು ಡೇಟ್ ಆಫ್ ಬರ್ತ್ ಯಾವಾಗ, ಸೊ ನಿಧಾನಕ್ಕೆ ಅದನ್ನೆಲ್ಲ ನಾವು ನೆನಪು ಹೋಗ್ತೀವಿ.
ಸರ್, ಡೇ ಟು ಡೇ ಲೈಫಲ್ಲಿ ಈಗ ವರ್ಕಿಂಗ್ ಕ್ಲಾಸ್ ಆಗಿರ್ಬೋದು ಅಥವಾ ಈ ರೈತರೇ ಆಗಿರ್ಬೋದು, ಈಗ ಅವರು ದಿನನಿತ್ಯ ತಮ್ಮ ಚಟುವಟಿಕೆ ಫಿಕ್ಸ್ ಆಗಿರುತ್ತೆ, ಅವ್ರ ಸ್ಕೆಡ್ಯೂಲ್ ಎಲ್ಲ ಫಿಕ್ಸ್ ಆಗಿರುತ್ತೆ. ಆ ಮಧ್ಯೆ ಅವರು ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳನ್ನ ಮರೆಯೋದು ಸಹಜನಾ ಅಥವಾ ಅದು ಕೂಡ ಈ ಕಾಯಿಲೆಯ ಆರಂಭದ ಹಂತನ?
ನೋಡಿ, ನಿಧಾನಕ್ಕೆ ಒಂದು ಈಗ ಸಹಜವಾಗಿ ಒಂದಿನ ನೆನಪು ಹೋಗಿದ್ದೆ ರೀ, ಒಂದ್ ಎರಡು ಸತಿ ನೆನಪು ಹೋಗ್ತಾ ಇದ್ದೀರಿ ಬೆಳಿಗ್ಗೆ. ನಾವು ಈಗ ವಯಸ್ಸು ಚಿಕ್ಕೋರಿದ್ದಾರೆ, ಏನೋ ಒಂದು ಥರ್ಟಿಯಲ್ಲಿದ್ದಾರೆ, ಇದರಲ್ಲಿದ್ದಾರೆ ಅಂದ್ರೆ ಕಾರಣಗಳು ಬೇರೆ ಇರ್ಬೋದು. ಸೊ ಕಾಮನ್ಲಿ ನೋಡಿ, ರಿವರ್ಸಿಬಲ್ ಮೆಮೊರಿ ಲಾಸ್ ಅಂತ ಹೇಳ್ತೀವಿ. ರಿವರ್ಸಿಬಲ್ ಅಂತಂದ್ರೆ ಏನಾದ್ರೂ ಚಿಕ್ಕ ವಯಸ್ಸಲ್ಲಿನೇ ಜ್ಞಾಪಕ ಹೋಗ್ತಾ ಇದ್ದಾರೆ ಅಂದ್ರಲ್ಲಿ ಅದರಲ್ಲಿ ಎರಡು ಕಾಮನ್ ಕಾರಣಗಳಿದೆ. ಒಂದು ಥೈರಾಯ್ಡ್ ಪ್ರಾಬ್ಲಮ್, ಇನ್ನ ಒಂದು ಬಿ ಟ್ವೆಲ್ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ, vitamin B twelve deficiency. So reversible dementia ಅಂತಂದ್ರೆ ಸ್ವಲ್ಪ ಯಂಗ್ ಏಜ್ ಅಲ್ಲಿ ಕಾಣ್ಬೋದು. ಅಂಡ್ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇದು ಟ್ರೀಟೇಬಲ್ ಡಿಮೆನ್ಷಿಯಾ, ಅಂದ್ರೆ ಇದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಕೊಡ್ಬೋದು.
ಚಿಕಿತ್ಸೆ ತಗೊಂಡ್ರೆ
ಚಿಕಿತ್ಸೆ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಮೊದಲಾಗೆ ನೆನಪಿನ ಶಕ್ತಿ ಬರುತ್ತೆ. ಸೊ ಇದು ಎರಡು ಕಾರಣ ಏನಪ್ಪಾ ಅಂದ್ರೆ, ಒಂದು ಥೈರಾಯ್ಡ್ ಕಾಯಿಲೆ, ಇನ್ನ ಒಂದು B twelve deficiency, vitamin B twelve deficiency. ಇದಕ್ಕೆ ಟ್ರೀಟ್ಮೆಂಟು ಇದೆ. ಟ್ರೀಟ್ಮೆಂಟ್ ತಗೊಂಡ್ರೆ ಜ್ಞಾಪಕ ಶಕ್ತಿ ಹೋಗಿರೋದು ಬರುತ್ತೆ. ಇನ್ನ ಒಂದೇನಪ್ಪಾ ಅಂತಂದ್ರೆ ಸೂಡೋ ಡಿಮೆನ್ಷಿಯಾ ಅಂತಂದ್ರೆ ಇನ್ನ ಒಂದು ಕಾರಣ ಅಂದ್ರೆ ಡಿಪ್ರೆಷನ್. ಡಿಪ್ರೆಷನ್ ಅಲ್ಲಿನೂ ಜ್ಞಾಪಕ ಶಕ್ತಿ ಹೋಗುತ್ತೆ. ಸ್ವಲ್ಪ ಏನೇನು ಮಾಡ್ತಾ ಇದ್ದೀರಾ ಏನಿದೆ ಅನ್ನೋದು ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ. ಸೊ ಇದನ್ನು ಒಂದು one of the treatable condition. ಅಂದ್ರೆ ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ರೆ ಎಲ್ಲ ನೆನಪಿನ ಶಕ್ತಿ ಏನು ಹೋಗಿರೋದು ಅದೆಲ್ಲ ರಿಟರ್ನ್ ಬರುತ್ತೆ.
ಸರ್, ಈಗ ನಾವು ವಿದ್ಯಾರ್ಥಿಗಳಲ್ಲಿ ನೋಡ್ತೀವಿ, ನಾವು ತುಂಬಾ ಅಭ್ಯಾಸ ಮಾಡ್ತೀವಿ, ಹಗಲು ರಾತ್ರಿ ಓದ್ತೀವಿ, ಆದರೂ ನಮಗೆ ಪರೀಕ್ಷೆಯಲ್ಲಿ ಆ ಪ್ರಶ್ನೆ ನೋಡಿದ್ರೆ ಉತ್ತರನೇ ನೆನ್ಪು ಬರಲ್ಲ. ಇದು ಯಾವ ರೀತಿ ಮರೆವು ಸರ್? ಇದಕ್ಕೂ ಡಿಮೆನ್ಷಿಯಾಗೂ ಅಲ್ಝೈಮರ್ಸ್ಗೆ ಏನಾದ್ರು ಲಿಂಕ್ ಇದೆಯಾ?
ನೋಡಿ, ಅದು ಬೇರೆ. ಈಗ ಎಕ್ಸಾಮಲ್ಲಿ ಏನಾಗುತ್ತೆ ಅಂತಂದ್ರೆ, ಫಸ್ಟ್ ಎಕ್ಸಾಮ್ ಅಂತಂದ್ರೆ ಫಸ್ಟ್ ನೋಡಿ ಪ್ರಿಪರೇಷನ್ ಚೆನ್ನಾಗಬೇಕು, ಮೆಮೊರಿ ರಿಜಿಸ್ಟ್ರೇಷನ್, ರೀಕಾಲ್ ಅದೆಲ್ಲ ಕರೆಕ್ಟ್ ಇರಬೇಕು, ಸ್ಟ್ರೆಸ್ ಇರಬಾರ್ದು, ಆಂಗ್ಸೈಟಿ ಇರಬಾರ್ದು, ನಿದ್ದೆ ಚೆನ್ನಾಗಾಗಬೇಕು. ಸೊ ಆ ಸಿಚುವೇಶನಲ್ ಮೆಮೊರಿ ಲಾಸ್ ಅಂತ ಹೇಳ್ತೀವಿ. ಅಂದ್ರೆ ಏನು, ಎಕ್ಸಾಮ್ ಪೂರ್ತಿಗಷ್ಟೇ ನೆನಪು ಹೋಗುತ್ತೆ, ಮತ್ತೆ ಅವನಿಗೆ ಹೊರಗಡೆ ಕರ್ಕೊಂಬನ್ನಿ, ಬೆಳಿಗ್ಗೆ ಏನು ಊಟ ಮಾಡಿದೆ ಹೇಳ್ತಾನೆ, ಅವನು ಏನು ಕೆಲಸ ಮಾಡಿದಾನೆ ಬೆಳಿಗ್ಗೆಯಿಂದ ಎಲ್ಲ ಹೇಳ್ತಾನೆ, ಅವನು ಎಲ್ಲಿ ಹೋಗಿದ್ದೀಯಾ, ಏನು ಮಾಡಿದ್ದೀಯಾ, ನಿನ್ನೆ ಏನು ಊಟ ಮಾಡಿದ್ಯಾ ಹೇಳ್ತಾನೆ, ಆಮೇಲೆ ಒಂದು ಮನೆಯಲ್ಲಿದೆ, ಒಂದು ದಿನನಿತ್ಯ ಮಾಡ್ತಿರೋ ಸಹಜವಾದ ಕೆಲಸಗಳೆಲ್ಲ ಅವನು ನೆನ್ಪಿಟ್ಕೋತಾನೆ. ಎಕ್ಸಾಮ್ ಪೂರ್ತಿಗೆ ಬರೆಯೋಕ್ಕೆ ಆ ಕ್ವಶನ್ಗೆ ಆನ್ಸರ್ಗೆ ಮಾತ್ರ ಅವನಿಗೆ ತೊಂದರೆ ಆಗ್ಬೋದು. ಅದನ್ನ ನಾವು ಡಿಮೆನ್ಷಿಯಾ ಅಂತ ಹೇಳೋದಿಲ್ಲ. ಅದು ಸಹಜವಾಗಿ ಸ್ಟ್ರೆಸ್ ಇಂದ ಅಥವಾ ಏನೋ ತೊಂದರೆ ಇದೆ, ಸರಿಯಾಗಿ ಓದೇ ಇಲ್ಲ ಅನ್ಕೊಳ್ಳಿ, ಅದರಿಂದ ಬಂದಿರೋ ತೊಂದರೆ ಅದು.
ಸರ್, ಈಗ ಅಲ್ಝೈಮರ್ಸ್ ನಮ್ಮ ಕುಟುಂಬದಲ್ಲಿ ಯಾರಾದರೂ ಆ ರೋಗದಿಂದ ಬಳಲ್ತಾ ಇದ್ದರೆ ಕುಟುಂಬದವರ ಜವಾಬ್ದಾರಿ ತುಂಬ ಮುಖ್ಯ ಆಗುತ್ತೆ. ಈಗ ಕುಟುಂಬದವರಿಗೆ ಯಾವಾಗ ಈ ಶಂಕೆ ಆರಂಭ ಆಗ್ಬೇಕು ಸರ್? ಹೌದು, ಇವರು ಮೋಸ್ಟ್ಲಿ ಅಲ್ಝೈಮರ್ಸ್ ಇಂದ ಬಳಲ್ತಾ ಇದ್ದಾರೆ ಅಂತ ಅವ್ರು ಯಾವಾಗ ಅಲರ್ಟ್ ಆಗಬೇಕು?
ನೋಡಿ, ಯೂಶಲಿ ಒಂದು ಐವತ್ತು ವಯಸ್ಸಿಗಿನ ಜಾಸ್ತಿ ಇರೋರು ಯಾವುದೇ ಇದರಲ್ಲಿ ಅಥವಾ ಅರವತ್ತು ವಯಸ್ಸಿನ ಹೆಚ್ಚಿಗಿರೋರಲ್ಲಿ ಸಹಜವಾಗಿ ಏನೋ ಒಂದು ನೆನಪಿನ ಶಕ್ತಿ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ ಅಂದ್ರೆ, ಅಥವಾ ದಿನ ಚಟುವಟಿಕೆಗಳಲ್ಲಿ ಕೆಲಸಗಳಲ್ಲಿ ತೊಂದರೆ ಬರ್ತಾ ಇದೆ ಅಂದ್ರೆ, ಈಗ ಅಡಿಗೆ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು ಸಹಜವಾಗಿ ಅಂತಂದ್ರೆ ಹೆಣ್ಮಕ್ಳು ಜಾಸ್ತಿ ಕಂಡು ಬರೋದು ಇದು. ಈಗ ಅಡಿಗೆ ಮಾಡ್ತಾ ಇದ್ದಾರೆ, ಉಪ್ಪು ಹಾಕಿದ್ದೀನೋ ಇಲ್ಲೋ, ಅಥವಾ ಎಣ್ಣೆ ಸರಿಯಾಗಿ ಹಾಕಿದ್ದೀನೋ ಇಲ್ಲೋ, ಜಾಸ್ತಿ ಆಯ್ತು ಕಡಿಮೆ ಆಯ್ತು, ಅಥವಾ ಎಲ್ಲಿ ನಾನು ಅರಿಶಿಣ ಎಲ್ಲಿಟ್ಟಿದ್ದೀನಿ, ಮಸಾಲೆ ದಿನಸುಗಳು ಎಲ್ಲಿದ್ದಾವೆ, ಹುಡ್ಕಾಡ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಆ ಥರ ಸಹಜವಾಗಿ ಚಿನ್ನ ಚಿನ್ನ ಇದರಲ್ಲಿ ಏನೋ ತೊಂದರೆ ಬರ್ತಾ ಇದೆ ಅಂತಂತಂದ್ರೆ ಒಂದ್ಸತಿ ಟೆಸ್ಟ್ ಮಾಡಿಸೋದು ಒಳ್ಳೇದು. ಆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ತುಂಬಾ ಒಳ್ಳೇದು. ಡಾಕ್ಟರ್ ಏನ್ ಮಾಡ್ತಾರೆ ಅಂದ್ರೆ ಒಂದು ಸ್ಕೇಲ್ ಅಸೆಸ್ಮೆಂಟ್ ಮಾಡ್ತಾರೆ, ಎಕ್ಸಾಮಿನೇಷನ್ ಮಾಡಿ ಹಿಸ್ಟ್ರಿ ತಗೊಂಡು ಎಂ ಎಂ ಎಸ್ ಸಿ ಅಂತ ಹೇಳ್ತೀವಿ, ಮಿನಿ ಮೆಂಟಲ್ ಸ್ಟೇಟಸ್ ಎಕ್ಸಾಮಿನೇಷನ್ ಅಂತ ಒಂದು ಸಹಜವಾದ ಪ್ರಶ್ನೆ ಉತ್ತರ ಕೇಳೋ ಟೆಸ್ಟ್ ಇದೆ, ಸ್ಕೇಲ್ ಇದ್ದಾಗ ತರ ಇರುತ್ತೆ, ಅದರಲ್ಲಿ ಸ್ಕೋರಿಂಗ್ ಮಾಡ್ತಾರೆ ಎಷ್ಟು ಬರ್ತಾ ಇದೆ ಅಂತ. ಸೊ ಅದನ್ನೆಲ್ಲ ಅಸೆಸ್ ಮಾಡಿದ್ಮೇಲೆ ಸಹಜವಾಗಿ ಇರೋ ತೊಂದರೆಗಳನ್ನೆಲ್ಲ ಕಂಡು ಬರಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನೀವು ಒಂದು ಸ್ಕೇಲಲ್ಲಿ ಕ್ವಶನ್ ಆನ್ಸರಿಂಗ್ ಅಲ್ಲಿ ಹೋದಾಗ ಕ್ಲಾರಿಟಿ ಬರುತ್ತೆ, ಅಂದ್ರೆ ಕ್ವಾಂಟಿಫೈ ಮಾಡ್ಬೋದು ನಾವು ಈ ನಿಜವಾಗಿ ಇದೆ ಅಂತ. ಇಲ್ಲಾಂದ್ರೆ ನೆನಪಿನ ಶಕ್ತಿ ಎಲ್ಲರಲ್ಲೂ ಹೋಗ್ತಾ ಇದೆ ರೀ, ಸಹಜವಾಗಿದೆ ಅಲ್ಲ, ಏನ್ ಪ್ರೂಫ್ ಇಲ್ಲ, ಇದು ಇಲ್ಲ ಅನ್ನಂಗೆ ಆಗುತ್ತಲ್ಲ. ಸೊ ಅದು ಕ್ವಾಂಟಿಫೈ ಮಾಡೋಕೆ ನಾವು ಕ್ವಶನ್ ಆನ್ಸರ್ಸ್ ಕೇಳ್ತೀವಿ.
ಟೆಸ್ಟ್ ಅಂದ್ರೆ ಬರೀ ಕ್ವಶನ್ ಆನ್ಸರ್ ಅಷ್ಟೇ ಸರ್, ಅಥವಾ ಬೇರೆ ಏನು ಮತ್ತೆ ನೀವು ಸ್ಕ್ಯಾನ್ ಮಾಡೋದಾಗ್ಲಿ ಟೆಸ್ಟ್ ಮಾಡೋದಾಗ್ಲಿ ಬೇರೆ ಏನಾದ್ರು ಮಾಡ್ತೀರಾ?
ಮುಖ್ಯವಾಗಿ ನೋಡಿ ಬ್ಲಡ್ ಟೆಸ್ಟ್ ಇದಾವೆ, ಎಂ ಆರ್ ಐ ಸ್ಕ್ಯಾನಿಂಗ್ ಇದೆ, ತಲೆದು ಬ್ರೈನ್ ಸ್ಕ್ಯಾನ್ ಇದೆ, ಆಮೇಲೆ ಪ್ರಶ್ನೆ ಉತ್ತರ ಇದೆ. ಸೊ ಫಸ್ಟ್ ಮಾಡ್ತಿರೋ ಅಂದ್ರೆ ಪ್ರಿಲಿಮಿನರಿ ಟೆಸ್ಟಿಂಗ್ ಅಂದ್ರೆ ಮಾಡಬೇಕಾಗಿರೋ ಅಂದ್ರೆ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಅದರಲ್ಲಿ ಫಸ್ಟ್ ಎಂ ಎಂ ಎಸ್ ಸಿನೇ ಮುಖ್ಯವಾಗಿ ಮಾಡೋದು. ಅದರಲ್ಲಿ ಏನಾದರೂ ಸ್ಕೋರ್ ಕಡಿಮೆ ಬಂತು ಅಥವಾ ಏನಾದ್ರಲ್ಲಿ ತೊಂದರೆ ಇದೆ ಅಂತಂದ್ರೆ ಅವಾಗ ಮತ್ತೆ ಬೇರೆ ಏನಾದರೂ ಕಾಯಿಲೆಗಳು ರೂಲ್ ಔಟ್ ಮಾಡೋಕ್ಕೆ, ಅಂದ್ರೆ ಈಗ ಥೈರಾಯ್ಡ್ ಪ್ರಾಬ್ಲಮ್ ಇದೆಯೇನೋ, ಬಿ ಟ್ವೆಲ್ ಡೆಫಿಷಿಯನ್ಸಿ ಇದೇನೋ ಅಥವಾ ಬೇರೆ ಏನಾದರೂ ಇದು ಇದ್ದರೆ ಅದರಲ್ಲಿ ಬ್ಲಡ್ ಟೆಸ್ಟು ಅಥವಾ ಎಮ್ ಆರ್ ಐ ಸ್ಕ್ಯಾನ್ ಮಾಡಿ. ಎಮ್ ಆರ್ ಐ ಸ್ಕ್ಯಾನಲ್ಲಿ ತುಂಬ ಸಿಂಪ್ಟಮ್ಸ್ ಬರುತ್ತೆ. ಈಗ ಅಲ್ಝಿಮರ್ಸ್ ಅಂದ್ಕೊಳ್ಳಿ, ವ್ಯಾಸ್ಕ್ಯುಲರ್ ಡಿಮೆನ್ಷಿಯಾ ಅಂತ.
ಹ್ಮ್ ಹ್ಮ್
ಸೊ ಅದನ್ನು ನಾವು ನೋಡಿ ಡಯಾಗ್ನೋಸ್ ಮಾಡೋಕ್ಕೆ ಇನ್ನೂ ಈಸಿ ಆಗುತ್ತೆ.
ಹ್ಮ್ ಹ್ಮ್ ಸರ್, ಈಗ ಒಂದ್ಸರ್ತಿ ಐಡೆಂಟಿಫೈ ಮಾಡಿದ್ಮೇಲೆ ಇವರು ಯಾವ ಹಂತದ ಆ, ಒಂದು ಅಲ್ಝೈಮರ್ಸ್ ಅಲ್ಲಿ ಇದ್ದಾರೆ ಅಂತ ನಿಮಗೆ ಖಾತ್ರಿ ಆದ್ಮೇಲೆ ಯಾವ ರೀತಿ ಚಿಕಿತ್ಸಾ ವಿಧಾನವನ್ನು ಫಾಲೋ ಮಾಡ್ತೀರಾ ಬೇರೆ ಬೇರೆ ಹಂತಗಳಿಗೆ?
ನೋಡಿ, ಯಾವುದೇ ಕಾಯಿಲೆಗಳಲ್ಲಿ prevention is better than cure ಅಂತ ನಾವು ಯಾವಾಗಲೂ ಹೇಳೋದು.
ಹ್ಮ್ ಹ್ಮ್
ಸೊ ಡಿಮೆನ್ಷಿಯಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದರೆ ಇದಕ್ಕೆ ಕ್ಯೂರ್ ಇಲ್ಲ.
ಹ್ಮ್
ಸೊ ನಾವು ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದೀವಿ, ಅದನ್ನು ನಾವು ಬರೇ ಸ್ಲೋ ಮಾಡ್ಬೋದು.
ಹ್ಮ್ ಹ್ಮ್
ಅದನ್ನು ಸ್ಟಾಪ್ ಮಾಡಿ ಅದನ್ನು ಪೂರ್ತಿಯಾಗಿ ತೆಗಿಯೋಕೆ ಬರೋದಿಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಎಷ್ಟು ಬೇಗ ಡಯಾಗ್ನೋಸ್ ಮಾಡ್ತೀವಿ ಅಷ್ಟು ಫಾಸ್ಟಾಗಿ ಟ್ರೀಟ್ಮೆಂಟ್ ಕೊಡೋದ್ರಿಂದ ಇದನ್ನು ನಾವು ಅಷ್ಟೇ ಸ್ಲೋ ಆಗಿ ಪ್ರೋಗ್ರೆಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಸ್ವಲ್ಪ ಎಷ್ಟು ಬೇಗ ನಾವು ಗುರ್ತು ಹಿಡಿದು ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ ಅಷ್ಟು ಒಳ್ಳೆಯದು.
ಹ್ಮ್ ಹ್ಮ್. ಈಗ ರೋಗಿಗಳನ್ನು ನೋಡ್ಕೊಳ್ಳೋದು ಒಂದು ದೊಡ್ಡ ಸವಾಲಿನ ಕೆಲಸ ಸರ್ ಕುಟುಂಬದಲ್ಲಿ.
ಹೌದು.
ಎಲ್ಲರೂ ತಮ್ಮದೇ ಆದ ಲೈಫಲ್ಲಿ ಬ್ಯುಸಿ ಇರ್ತಾರೆ. ಹೀಗಾಗಿ ಅವರು ಯಾವ ರೀತಿ ಒಂದು ತಾಳ್ಮೆಯನ್ನು ಹೊಂದಿರಬೇಕು, ಸಹನೆಯನ್ನು ತೋರಿಸಬೇಕು ಈ ಸಂದರ್ಭದಲ್ಲಿ?
ನೋಡಿ, ಇಲ್ಲಿ ಪೇಷಂಟ್ಗಿಂತೂ ಕೇರ್ ಗಿವರ್ ಬರ್ಡನ್ನೇ ಜಾಸ್ತಿ ಇರೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರಿಗೆ ಯಾರು ನೋಡ್ಕೊಂಡು ಹೋಗ್ತಾರೆ, ಯಾಕಂದರೆ ಪೇಷಂಟ್ಗೆ ಏನೂ ಗೊತ್ತೇ ಆಗೋದಿಲ್ಲ.
ಹ್ಮ್ ಹ್ಮ್
ಅವನು ನೀವು ಯಾರು ನೋಡ್ತಾ ಇದ್ದೀರಾ, ಅವನ ತಂದೆ ಯಾರು, ಅವನ ತಾಯಿ ಯಾರು, ಅವನ ಮಕ್ಳು ಯಾರು, ಅವನ ಮೊಮ್ಮಕ್ಳು ಯಾರು, ಅವನಿಗೇನು ಗೊತ್ತೇ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ನೋಡಿ, ಕೇರ್ ಗಿವರ್ಗೆ ಎಷ್ಟು ಕಷ್ಟ ಅಂತಂದರೆ ಅವನು ನೋಡ್ಕೊಳ್ಳೋಬೇಕು ಆ್ಯಂಡ್ ಅವರು ಅವನಿಗೆ ಏನೂ ಇದನ್ನೇ ಮಾಡೋದಿಲ್ಲ.
ಹ್ಮ್ ಹ್ಮ್
ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಕೇರ್ ಗಿವರಲ್ಲಿ ತುಂಬ ಜಾಸ್ತಿ ಸ್ಟ್ರೆಸ್ಸು, ಬರ್ನ್ಔಟ್ ಆಗೋದು, ಡಿಪ್ರೆಷನಲ್ಲಿ, ಆ್ಯಂಗ್ಸೈಟಿ, ಇದೆಲ್ಲ ಕಾಯಿಲೆಗಳು ಕೇರ್ ಗಿವರ್ಸಲ್ಲೂ ಕಂಡು ಬರ್ಬೋದು.
ಹ್ಮ್ ಹ್ಮ್
ಯಾಕಂತಂದರೆ ಅವರು ಅವರಿಗೆ ನೋಡಿಕೊಂಡು ನೋಡಿಕೊಂಡು ಅವರು ಒಂದು ದಮಿಗೆ ಬಂದುಬಿಡ್ತಾರೆ, ಎಷ್ಟು ನೋಡ್ಕೋಬೇಕಪ್ಪ ಅಂತ.
ಹ್ಮ್ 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 ಹೌದು. ಹ್ಮ್
ಸೊ ಅದಕ್ಕೆ ಅವರಿಗೆ ನಾವು ಜಾಸ್ತಿ ಏನಂತೀರ ಕೌನ್ಸಿಲಿಂಗ್ ಮಾಡಬೇಕಾಗತ್ತೆ, ಅವರಿಗೆ ಇಮೋಷ್ನಲ್ ಸಪೋರ್ಟ್ ಕೊಡಬೇಕಾಗತ್ತೆ, ಅವರಿಗೆ ಅವ್ರ ಫೈನಾನ್ಷಿಯಲ್ ನೀಡ್ಸನ್ನು ನಾವು ಅಡ್ರೆಸ್ ಮಾಡಬೇಕಾಗತ್ತೆ.
ಕೌನ್ಸಿಲಿಂಗ್ ಮಾಡ್ಬೇಕು. ಹಾಂ. ಹ್ಮ್ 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 ಸರ್, ಈಗ ಇದು ಸಿವಿಯರ್ ಹಂತಕ್ಕೆ ಹೋದ್ರೆ ಅವ್ರು ಸೆಲ್ಫ್ ಹಾರ್ಮ್ ಏನಾದ್ರು ಮಾಡ್ಕೋಬಹುದಾ ಪೇಷಂಟ್? ಅಂದ್ರೆ ಅವ್ರಿಗೆ ಅದು ಕೂಡ ಗೊತ್ತಾಗಲ್ಲ ಅನ್ಸುತ್ತೆ.
ಅವರಿಗೆ ಅದು ಕೂಡ ಗೊತ್ತಾಗೋದಿಲ್ಲ. ಸೊ ಅವರಿಗೆ ಯಾವುದು ಬೆಂಕಿ ಅನ್ನೋದು ಕ್ಲಿಯರಾಗಿ ಗೊತ್ತಾಗಲ್ಲ, ಚಾಕು ಅಂದಾಗ ಗೊತ್ತಾಗೋದಿಲ್ಲ, ನೆನಪು ಹೋಗೋ ಶಕ್ತಿ ಅಂದರೆ ಎಲ್ಲೋ ಹೋಗ್ಬಿಡ್ತಾರೆ, ದಾರಿಯಲ್ಲಿ ನಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ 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 ಚಾಕುವಿಂದ ಚುಚ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಹಾಂ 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 ಹ್ಮ್ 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 ಹ್ಮ್
ಸೊ ರೋಡ್ ಆಕ್ಸಿಡೆಂಟ್ ಆಗೋದು. ಸೊ ಅಂದರೆ ದ ಅವರಿಗೆ ಎಲ್ಲೋ ಬಿಟ್ಬಿಟ್ರೆ ಅವ್ರ ಮನೆಗೆ ಬರೋದಿಲ್ಲ, ಯಾಕಂದ್ರೆ ಅವ್ರಿಗೆ ಮನೆಗೆ ಬರೋ ದಾರಿನೇ ಗೊತ್ತಿರಲ್ಲ, ಮರ್ತು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಅಂದರೆ ಫ್ಲ್ಯಾಶ್ ಆಗಲ್ವ ಸರ್ ಮತ್ತೆ?
ಇಲ್ಲ, ಅವರಿಗೆ ನೆನ್ಪು ಹೋಗ್ಬಿಡ್ತಾರೆ.
ಹ್ಮ್ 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 ಅಂದರೆ ಇವ್ರನ್ನ ನಾವು ಈಗ ಬೇರೆ ಯಾರಾದರೂ ಬಂದು ನಾಟಕ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ಬೋದು, ನೀವು ನಮ್ಮ ತಂದೆ ಬರ್ರಿ ಮನೆಗೆ ಹೋಗೋಣ ಅಂತ ಆ ಥರನೂ ಮಾಡ್ಬೋದಲ್ಲ?
ಅವರಿಗೆ ನೀವು ಎಲ್ಲೋ ಒಂದು ಕಡೆ ಬಿಟ್ಟರೆ ಅವರು ಅಲ್ಲಿಂದ ಎಲ್ಲೋ ಹೋಗ್ಬಿಡ್ತಾರೆ. ಅದಕ್ಕೆ ಹೌದು, ಅವ್ರಿಗೆ ನೋಡಿ, ಅವರಿಗೆ ಏನು ಐಡೆಂಟಿಫೈ ಮಾಡೋಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಲ್ಲ ಅವ್ರಿಗೆ.
ಅವ್ರು ಯಾರು ಏನು ಅಂತ, ಅವ್ರು ಎಲ್ಲದಕ್ಕೂ ಹೌದಾ ಸರಿನಾ ಅಂದ್ಕೊಂಡು ಬದುಕ್ತಾ ಇರ್ತಾರೆ.
ಹಾಂ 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 ಹಾಂ
ಸೊ ಅದಕ್ಕೆ ನಾವೇನು ಹೇಳೋದಪ್ಪ ಅಂದರೆ ಅವರಿಗೆ ಒಂದು ನೇಮ್ ಟ್ಯಾಗ್ ಮಾಡಿ, ಒಂದು ಟೋಕನ್ ಥರ ಮಾಡಿ, ಅವ್ರ ಕೈಯಲ್ಲಿ ಒಂದು ಹೆಸರನ್ನು ಬರೆದು ಒಂದು ಕಾರ್ಡ್ ಆದರೂ ಇಡಿ, ಅಥವಾ ಪಾಕೆಟಲ್ಲಿ ಒಂದು ಕಾರ್ಡಾಗಿ ನೇಮು, ಅಡ್ರೆಸ್ಸು ಆ ಥರ ಏನಾದರೂ ಇಟ್ಕೊಂಡ್ರೆ ಇವ್ರಿಗೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಫೋನ್ ನಂಬರು ಇಟ್ಕೋರಿ ಅಂತ ಹೇಳ್ತೀವಿ ಪೇಷಂಟ್ಸ್ಗೆ ಪೇಷಂಟ್ಸ್ಗೆ ಅವ್ನ ಫ್ಯಾಮಿಲಿ ಮೆಂಬರ್ಸ್ಗೆ.
ಹ್ಮ್ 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 ಪೇಷಂಟ್ಸ್ಗೆ. ಹಾಂ. ಹ್ಮ್ ಹ್ಮ್
ಅದಕ್ಕೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ನೋಡಿ ಅವರಿಗೆ ನಾವು ಏನು ಹೇಳ್ಕೊಡೋದಪ್ಪ ಅಂತಂದರೆ ನೇಮಿಂಗ್ ಮಾಡೋದು, ಲೇಬಲಿಂಗ್ ಮಾಡೋದು, ಮನೆ ಅಡ್ರೆಸ್ ಬರೆದು ಇಡೋದು, ಸೊ that ಅವ್ರಿಗೆ ಅದನ್ನು ನೋಡಿ ಆದರೂ ಬರಲಿ ಅಂತ.
ಹ್ಮ್ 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 ಸರ್, ಇವಾಗ ಅಲ್ಝೈಮರ್ಸ್ ವಯಸ್ಸಾದವರಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರಿ. ಈಗ ನಾವು ವಯಸ್ಸಾದ್ಮೇಲೆ ಕೂಡ ಈ ರೋಗದಿಂದ ದೂರ ಇರಬೇಕು, ನಾವು ಅತ್ಯುತ್ತಮವಾಗಿ ನೆನಪಿನ ಶಕ್ತಿಯನ್ನು ಕೊನೆಯವರೆಗೂ ಹೊಂದಬೇಕಂದ್ರೆ ನಮ್ಮ ಜೀವನ ಶೈಲಿ ಅಥವಾ ಆಹಾರ ಶೈಲಿ ಯಾವ ರೀತಿಯಾಗಿರ್ಬೇಕು?
ನೋಡಿ, ಲೈಫ್ ಸ್ಟೈಲ್ ಚೇಂಜಸ್ ಮುಖ್ಯವಾಗಿ ಸಹಜವಾಗಿ ಎಲ್ಲರಿಗೂ ಹೇಳೋದು ಒಂದೇ ಇದು, ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡಿ, ಬ್ಯಾಲೆನ್ಸ್ಡ್ ಡೈಟ್ ಮಾಡಿ, ಆ್ಯಂಡ್ ಜನರಲ್ಲಿ ಬೆರೆತು ಮಾತಾಡ್ಕೊಂಡು ಇರಿ, ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿ, ಅಥವಾ ಆ್ಯಂಡ್ ಸ್ಟ್ರೆಸ್ ಟೆನ್ಷನ್ ಯಾವುದು ಜಾಸ್ತಿ ಮಾಡ್ಕೋಬೇಡಿ. ಇದು ಸಹಜವಾಗಿ ಹೇಳೋದು. ಆ್ಯಂಡ್ ಬ್ರೈನ್ ಎಕ್ಸರ್ಸೈಸ್ ಅಂದ್ರೆ ಏನು, ಬ್ರೈನ್ ಪಜಲ್ಸು, ಸುಡೋಕು, ಆ ಥರ ಏನಾದರೂ ಬ್ರೈನಿಗೆ ಕೆಲಸ ಕೊಡುವಂಥದ್ದು, ಏನಾದರೂ ಕ್ಯಾಲ್ಕುಲೇಷನ್ನು ಇದು ಆ ಥರ ಏನಾದರೂ ಕೆಲಸ ಕೊಡೋದ್ರಿಂದ ಸ್ವಲ್ಪ ಬ್ರೈನ್ ಸ್ಟಿಮ್ಯುಲೇಟ್ ಮಾಡ್ಕೋತ ಇದ್ದಂಗೆ. ಸೊ ಅದಕ್ಕೆ ನೋಡಿ, ವಯಸ್ಸು ಆದವ್ರಿಗೆ ನಾವು ಎಷ್ಟು ಅವರಿಗೆ ಕೆಲಸ ಕೊಡ್ತೀವಿ ಅಷ್ಟು ಒಳ್ಳೇದು. ಸಹಜವಾಗಿ ಮನೆಯಲ್ಲಿ ಏನು ಹೇಳ್ತಾರೆ, ವಯಸ್ಸಾಗಿದ್ದೀರಿ ಅವ್ರಿಗೆ ಏನು ಕೆಲಸ ಕೊಡಬೇಡ್ರಿ, ಅರು ಮರು ಅಂತ ಹೇಳ್ತೀವಿ ಸಹಜವಾಗಿ. ಸೊ ಅದನ್ನ ಅದು ಆ ಥರ ಮಾಡಬಾರ್ದು. ಸಹಜವಾಗಿ ಏನಾದರೂ ಸ್ವಲ್ಪ ಕೆಲಸ, ಫಿಸಿಕಲ್ ಎಕ್ಸರ್ಸೈಸು ಇದು ಎಷ್ಟು ಕೊಡ್ತಾ ಇರ್ತೀರಾ ಅಷ್ಟು ಒಳ್ಳೇದು.
ಓಕೆ ಓಕೆ ಈಗ ಕೆಲವೊಂದು ತಪ್ಪು ಕಲ್ಪನೆ ಇದೆ ಸರ್ ಅಲ್ಝೈಮರ್ಸ್ ರೋಗಿಗಳ ಬಗ್ಗೆ ಸಮಾಜದಲ್ಲಿ, ಅವನ್ನ ನಿವಾರಣೆ ಮಾಡಬೇಕಾದ್ರೆ ತಾವು ಏನ್ ಹೇಳ್ತೀರಾ ಸರ್?
ನೋಡಿ, ಮುಖ್ಯವಾಗಿ ಒಂದು ಏನು ಗೊತ್ತಾಗ್ಬೇಕಾಗಿರಂದ್ರೆ ಮನೆಯಲ್ಲಿ ಎಲ್ಲರಿಗೆ ಏನು ಅನ್ನಿಸ್ತಾ ಇದೆ ಅಂತಂದ್ರೆ ಇದು ಒಂಥರ ನೆನಪು ಹೋಗೋದು ಅನ್ನೋದು ಒಂದು ಸಹಜ ಅನ್ನೋದು ಆಗ್ಬಿಟ್ಟಿದೆ. ಅದು ತಪ್ಪು. ಸೊ ನಾವು ಮುಖ್ಯವಾಗಿ ಇದನ್ನ ಮುಂದೆ ತಲೆಯಿಂದ ತೆಗೆದು ಹಾಕಬೇಕು. ಜನರಲ್ಲಿ ನೆನಪಿನ ಶಕ್ತಿ ಹೋಗ್ಬಾರ್ದು. ಸೊ ಹೋಗ್ತಾ ಇದೆ ಅಂತಂದ್ರೆ ಅಲ್ಲಿ ಏನೋ ತೊಂದರೆ ಇದೆ ಅಂದಂಗೆ. ಸೊ ಅದಕ್ಕೆ ನಾವು ಈಗ ಇದು ಮಾಡಿರೋದೇನಂತಂದ್ರೆ awareness, ask about dementia, ask about Alzheimer's. So ಕೇಳಿ, ಮಾತಾಡಿ. ಕೇಳಿದ್ರೇನೆ ಎಷ್ಟು ಮನೆಯಲ್ಲೇ ಗೊತ್ತಾಗುತ್ತೆ, ಅಕ್ಕಪಕ್ಕವ್ರಲ್ಲಿ ಯಾರಾದ್ರೂ ನೀವು ಕೇಳಿದ್ರೇನೆ ನೆನಪು ಹೋಗ್ತಾ ಇದೆ ರೀ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ನಾವು ಅವರಿಗೆ ಒಂದು ಏನಾದರೂ ಒಂದು ಟ್ರೀಟ್ಮೆಂಟ್ ಇದೆ, ಅದಕ್ಕೆ ಇಲ್ಲಿ ತೋರಿಸ್ಕೊಳ್ಳಿ ಅಂತ ಹೇಳಿದ್ರೆ ಅವರಿಗೆ ಏನಾದರೂ ಒಂದು ನಾವು ಮುಂಚೆನೇ ಡಯಾಗ್ನೋಸ್ ಮಾಡಿದರೆ ತುಂಬ ಮಟ್ಟಿಗೆ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡ್ಬೋದು. ಸೊ ಡಿಮೆನ್ಷಿಯಾ ಬರೋ ಮುಂದೆ ಒಂದು ಎಮ್ ಸಿ ಅಂತ ಹೇಳ್ತೀವಿ, ಮೈಲ್ಡ್ ಕಾಗ್ನಿಟಿವ್ ಇಂಪೇರ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಇನ್ನೂ ಡಿಮೆನ್ಷಿಯಾ ಬಂದಿರೋದಿಲ್ಲ ಆ್ಯಂಡ್ ಅವರಿಗೆ ಕೆಲಸದಲ್ಲಿ ಇನ್ನೂ ಏನೂ ತೊಂದರೆ ಆಗ್ತಾ ಇರಲ್ಲ. ಸೊ ಅವ್ರು ಏನೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಸ್ವಲ್ಪ ಸ್ವಲ್ಪ ಲಕ್ಷಣ ಇರುತ್ತೆ, ತುಂಬ ಜಾಸ್ತಿ ಇರೋದಿಲ್ಲ. ಸೊ ಆ ಟೈಮಲ್ಲಿ ನಾವು ಇನ್ನೂ ಬೇಗನೆ ಇದು ಮಾಡೋದ್ರಿಂದ ಅವರಿಗೆ ಏನಾದರೂ ಬ್ರೈನ್ ಎಕ್ಸಸೈಸು ಟ್ರೈನಿಂಗ್ ಮಾಡೋದ್ರಿಂದ ಎಷ್ಟೋ ಮಟ್ಟಿಗೆ ನಾವು ಡಿಮೆನ್ಷಿಯಾನ ತಡೆಗಟ್ಟಬಹುದು ತಡೆಗಟ್ಟಬಹುದು ಆ್ಯಂಡ್ ಕಾರಣ ಅಂದರೆ ಸ್ಕ್ಯಾನಿಂಗ್ ಮಾಡಿ ಏನು ಕಾರಣದಿಂದ ಆಗ್ತಿದೆ ಅಂತ ಗೊತ್ತಿಡಿದ್ರೆ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಎಷ್ಟೋ ಮಟ್ಟಿಗೆ ಅದನ್ನು ಸ್ಲೋ ಮಾಡ್ಬೋದು. ಸಹಜವಾಗಿ ನೋಡಿ, ಕಾಮನ್ ಈ ತುಂಬ ಅರ್ಲಿ ಸ್ಟೇಜಸ್ಸಲ್ಲಿ ಪೇಷಂಟ್ಗೆ ನೆನ್ಪು ಹೋಗ್ತಾ ಇರುತ್ತೆ. ಸೊ ಅವ್ನು ಏನು ಮಾಡ್ತಾನೆ, ಈಗ ಬೆಳಿಗ್ಗೆ ಉದಾಹರಣೆಗೆ ಏನು ಊಟ ಮಾಡಿದ್ದೀಪ ಅಂತ ಕೇಳಿದ್ರೆ ಅವನಿಗೆ ನೆನಪಿರಲ್ಲ ಏನು ಮಾಡಿದೆ ಅಂತ, ಸುಮ್ಮನೆ ಏನೋ ಒಂದು ಹೇಳ್ಬಿಡ್ತಾನೆ, ನಾನು ಇಡ್ಲಿ ಮಾಡಿದ್ದೇನೆ ಅಂತ ಹೇಳ್ತಾನೆ. ಸೊ ಇದನ್ನ ನಾವು ಕನ್ಫ್ಯಾಬುಲೇಷನ್ ಅಂತ ಹೇಳ್ತೀವಿ. ಅಂದ್ರೆ ಏನು, ಸುಮ್ಮನೆ ಏನೋ ಗೊತ್ತಿರೋದಿಲ್ಲ, ಅಲ್ಲಿ ಏನೋ ಒಂದು ತುಂಬ್ತಾ ಇರ್ತೀವಿ. ನಿಂದು ನಿನ್ನೆ ಮೊನ್ನೆ ಏನು ಮಾಡಿ ಬಂದಿದ್ದೀಯಪ್ಪ ಅಂತ ಕೇಳಿದ್ರೆ ಅವನಿಗೆ ನಾನು ನೋಡ್ರಿ ನಾನು ಆಫೀಸಲ್ಲಿ ನಾನು ಏನೋ ಒಂದು ಕೆಲಸ ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅವ್ನು ರಿಟೈರ್ಡ್ ಆಗಿರ್ತಾನೆ, ಅವನಿಗೆ ಏನೋ ನೆನಪಿರಲ್ಲ. ಸೊ ಅವ್ನು ಏನ್ ಮಾಡ್ತಾನೆ, ಅಲ್ಲಿ ಅದನ್ನ ಏನಾದ್ರು ತುಂಬಾಕ್ ಪ್ರಯತ್ನ ಮಾಡ್ತಿರ್ತಾನೆ. ಈಗ ಶಾಪಿಗೆ ಹೋಗಿ ಏನೋ ಒಂದು ಕಿರಾಣ ಶಾಪಿಗೆ ಹೋಗಿದ್ದಾರೆ, ಅಲ್ಲಿಂದ ಏನ್ ತಗೊಂಡ್ ಬಂದಿದ್ದೀರಿ ಅಂತ ಹೇಳ್ತಾರೆ, ಅವನಿಗೆ ನೆನಪಿರಲ್ಲ. ಸೊ ನಾಲ್ಕು ಐಟಮ್ ಅಲ್ಲಿ ಒಂದು ಎರಡು ಐಟಮ್ ಸುಮ್ಮನೆ ಏನ್ ಹೇಳ್ಬಿಡ್ತಾನೆ, ಎರಡು ಐಟಮ್ ನಿಜವಾದ ಹೇಳ್ತಾ ಇರ್ತಾನೆ. ಸೊ ಆ ಥರ ಅದನ್ನ ಫಿಲ್ಲಿಂಗ್ ಮಾಡ್ತಾ ಇರ್ತಾರೆ.
ಸರ್, ಈಗ ತಾವು ಜಿಮ್ಸ್ Kalaburagi ಯಲ್ಲಿ ಮನೋರೋಗ ವಿಭಾಗದ ಮುಖ್ಯಸ್ಥರಾಗಿದ್ದೀರಿ. ಈ ವಿಷಯವಾಗಿ ಅಲ್ಝೈಮರ್ಸ್ ರೋಗದ ಸಂಬಂಧಪಟ್ಟಂಗೆ ಏನಾದರೂ ಪರ್ಟಿಕ್ಯುಲರ್ ತಮ್ಮ ಅನುಭವದ ಬಂದಾಗೆ ವಿಶೇಷ ಕೇಸ್ ಏನಾದರೂ ತಾವು ಹಂಚ್ಕೊಳ್ಳಿಕ್ಕೆ ಇಷ್ಟಪಡುವಂಥದ್ದು?
ನೋಡಿ, ಇವಾಗ ಒಂದು ಹೇಳಿದೆ ನಾನು, ಅದೇ ಥರ ಇನ್ನೂ ಒಂದು case, male patient, almost patient age seventy, teacher ಆಗಿದ್ದರು, ರಿಟೈರ್ಡ್ ಆಗಿದ್ದರು, ಮಕ್ಕಳು ನೋಡ್ಕೋತಾ ಇದ್ರು ಅವರಿಗೆ.
ಹ್ಮ್ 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 ಹ್ಮ್
ಅವರು ಅವೇರ್ನೆಸ್ಸೇ ಇಲ್ಲ ಪೇಷಂಟ್ಗೆ. ಅಂದರೆ ಆಲ್ಮೋಸ್ಟ್ ಪೇಷಂಟ್ಗೆ ನೋಡಿ ಕೇಳಿದರೆ ತುಂಬ ವರ್ಷದಿಂದ ತೊಂದರೆ ಇದೆ ರೀ, ಬಟ್ ನಮಗೆ ಈಗ ತುಂಬ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ, ಅದಕ್ಕೆ ಈಗ ಟ್ರೀಟ್ಮೆಂಟಿಗೆ ಕರ್ಕೊಂಡು ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಆರಂಭದ ಹಂತದಲ್ಲಿ ಬಂದಿಲ್ಲ ಅವರು.
ಬಂದಿಲ್ಲ ಅವರು.
ಹ್ಮ್ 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 ಓಹೋ
ಸೊ ಹಿಸ್ಟ್ರಿ ತೊಗೊಂಡ್ಮೇಲೆ ಆಲ್ಮೋಸ್ಟ್ ಒಂದು ಹತ್ತು ವರ್ಷದಿಂದ ಇದೆ. ಹತ್ತು ವರ್ಷದಿಂದ ಅವ್ರು ಅದನ್ನು ಏನೋ ಹಿಂಗೆ ಇದೆ ಬಿಡಿ, ಸಹಜವಾದ ತೊಂದರೆ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆ್ಯಂಡ್ ಇನ್ನೂ ಒಂದು ಏನಾಗುತ್ತೆ, ವಯಸ್ಸಾದವರಲ್ಲಿ ರಿಟೈರ್ಮೆಂಟ್ ಆದಮೇಲೆ ಮನೆಯಲ್ಲಿ ಕೂಡೋದ್ರಿಂದ ಅಥವಾ ಫೈನಾನ್ಷಿಯಲ್ ಬರ್ಡನ್ ಅನಿಸೋದ್ರಿಂದ ಅವರು ಸೆಲ್ಫ್ ಆಗಿ ಬರೋದಿಲ್ಲ, ಅವ್ರು ಯಾರಾದರೂ ಒಬ್ರು ಕರ್ಕೊಂಡೇ ಬರಬೇಕು.
ಹ್ಮ್ ಹೌದು ಹೌದು ಹ್ಮ್
ಸೊ ಅದರಿಂದ ಏನಾಗ್ತಾಯಿದೆ ಅಂತಂದರೆ ಪೇಷಂಟ್ಗೆ ಯಾರೂ ಅಬ್ಸರ್ವ್ ಮಾಡ್ತಾ ಇಲ್ಲ. ತುಂಬ ಲೈಫ್ ಎಷ್ಟು ಬ್ಯುಸಿ ಆಗಿದೆ ಅಂದರೆ ಮಕ್ಕಳು ಮ ಜಾಬ್ ಮಾಡ್ತಾ ಇರಬೇಕು, ಅಥವಾ ಸೊಸೆ ತನ್ನ ಲೈಫಲ್ಲಿ ಬ್ಯುಸಿ ಇರ್ಬೇಕು, ಮಕ್ಕಳಿಗೇನೋ ಅವಳು ಮಕ್
ಹ್ಮ್ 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 ಅಂದ್ರೆ ವಯಸ್ಸಾದ ತಂದೆ ತಾಯಿ ಜೊತೆಗೆ ಮಕ್ಕಳು ಇರ್ತಾ ಇಲ್ಲ, ಜೊತೆಗೆ ಬೇರೆ ಕಡೆ ಇರ್ತಾರೆ, ವಿದೇಶದಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ರಾಜಧಾನಿಯಲ್ಲಿ ಇರ್ತಾರೆ.
ಇರ್ತಾ ಇಲ್ಲ, ಜೊತೆಲಿ ಆ ಥರ. ಹೌದು.
ಹಾ
ಆ್ಯಂಡ್ ಇವರು ಒಬ್ಬರೇ ಇರ್ತಾರೆ, ಆ್ಯಂಡ್ ಜೊತೆಗಿದ್ದರೂ ಅವ್ರಿಗೆ ಯಾರೂ ಅಬ್ಸರ್ವ್ ಮಾಡೋಕ್ಕಾಗ್ತಾ ಇಲ್ಲ, ಅವರಿಗೆ ನೋಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಟೈಮ್ ಕೊಡ್ಲಿಕ್ಕೆ ಆಗ್ತಿಲ್ಲ. ಹ್ಮ್ ಹ್ಮ್
ಎಲ್ಲರೂ ಬ್ಯುಸಿ ಇದ್ದಾರೆ, ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಆಗಿದ್ದಾರೆ.
ಹ್ಮ್
ಉಣ್ತಾ ಇದ್ದಾರಾ, ಮಲಗ್ತಾ ಇದ್ದಾರಾ, ಹೋಗಿದಾರಾ ಹೊರಗಡೆ, ಏನೋ ಆಯ್ತು ಬಂದಿದ್ದಾರಾ, ಓಕೆ ಅನ್ನೋದು ಎಲ್ಲರೂ ತಮ್ಮ ಲೈಫಲ್ಲಿ ಇಷ್ಟು ಬ್ಯುಸಿ ಆಗಿದ್ದಾರೆ, ಅಬ್ಸರ್ವೇ ಮಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಸೊ ಅವ್ರು ಏನು ಅನ್ಕೊಂಡಿದ್ದಾರೆ, ಇವ್ರು ಇಷ್ಟೇ ಬಿಡಿ, ಇವ್ರು ಹಿಂಗೆ ಇರ್ತಾರೆ ಅನ್ಕೊಂಡಿದ್ದಾರೆ.
ಹ್ಮ್
ಸೊ ಇದೇ ಪೇಷಂಟನ್ನು ನಾವು ಮುಂಚೆನೇ ಟ್ರೀಟ್ಮೆಂಟ್ ಮಾಡಿದರೆ ಅವರೇ ಟೀಚರ್, ಅವರೇ ಅವ್ರ ಮೊಮ್ಮಕ್ಕಳಿಗೆ ಕಲಿಸ್ಬೋದು, ಕೂತ್ಕೊಂಡು ಟ್ರೈನಿಂಗ್ ಮಾಡೋದು.
ಹ್ಮ್ ಓಕೆ ಹ್ಮ್ ಹ್ಮ್
ಈಗ ತಾಯಿ ಕಷ್ಟಪಟ್ಟು ಮನೆಯಲ್ಲಿ ಕೆಲಸ ಮಾಡಿ ಮತ್ತೆ ಹುಡುಗರಿಗೆ ನಾನು ಕಷ್ಟಪಟ್ಟು ಟ್ಯೂಷನ್ಸ್ ತಗೋತಾ ಇದ್ದೀನಿ ರೀ, ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಸೊ ಅವರು ಇವ್ರನ್ನ ಅಬ್ಸರ್ವ್ ಮಾಡಿ ಇವ್ರು ಯಾಕೆ ಕಲಿಸ್ತಾ ಇಲ್ಲ, ಟ್ರೈನ್ ಮಾಡ್ತಾ ಇಲ್ಲ ಅನ್ನೋದನ್ನ ಇದು ಮಾಡೋದಲ್ಲದೆ, if she was being better observing father in law, ಈಗ ಅಬ್ಸ ಫಾದರ್ ಇನ್ ಲಾ ನೋಡಿಕೊಂಡು ಯಾಕೋ ಏನೋ ತೊಂದರೆ ಕಾಣ್ತಾ ಇದೆ ಅಲ್ರಿ ಇಲ್ಲಿ, ಯಾಕೋ ಅವ್ರು ಏನೂ ಮಾಡ್ತಾ ಇಲ್ಲ, ಏನೂ ಕಲಿಸ್ತಾ ಇಲ್ಲ, ಓದ್ತಾ ಇಲ್ಲ ಅವರು ಅಂತ ಅವ್ರು ಅಬ್ಸರ್ವ್ ಮಾಡಿ ಅವ್ರನ್ನ ಸ್ವಲ್ಪ ಏನಾದರೂ ಅಟೆನ್ಷನ್ ಕೊಟ್ಟಿದ್ರೆ ಅವರಿಗೆ ಟ್ರೀಟ್ಮೆಂಟ್ ಆಗ್ಬೋದಾಗಿತ್ತು.
ಹ್ಮ್ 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 ಹ್ಮ್
ಆ್ಯಂಡ್ ಅವರೇ ಇವ್ರನ್ನ ಟ್ರೈನಿಂಗ್ ಕೊಡ್ಬೋದಾಗಿತ್ತು ಮೊಮ್ಮಕ್ಕಳನ್ನ.
ಹ್ಮ್ ಹೌದು.
ಸೊ ಅದನ್ನು ಬಿಟ್ಟು ಇವ್ರು ನಾನೆಲ್ಲ ಕಷ್ಟ ಮಾಡಿಪಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ ರೀ ಅಂತ ಇವ್ರು ಬೇಜಾರು ಮಾಡ್ಕೊಂಡು, ಇವ್ರು ಡಿಪ್ರೆಷನಲ್ಲಿ ಹೋಗಿ, ಗಂಡ ಸ್ಟ್ರೆಸ್ ಮಾಡಿಕೊಂಡು ಡ್ಯೂಟಿ ಆಫೀಸ್ ಅವರ್ಸಲ್ಲಿ ಹೋಗಿ, ಅವರು ನನಗೆ ತುಂಬ ಕಷ್ಟ ಆಗಿದೆ ರೀ, ನಾನು ನನ್ನ ವೈಫಿಗೆ ಮ್ಯಾನೇಜ್ ಮಾಡ್ಕೋಬೇಕು, ನನ್ನ ಫಾದರ್ಗೆ ಮ್ಯಾನೇಜ್ ಮಾಡ್ಕೋಬೇಕು, ಅವರು ಬರ್ನೌಟು.
ಹ್ಮ್ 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 <laughs> ಹಾಂ
ಓಕೆ, ಮತ್ತು ಮೊಮ್ಮ ಮಕ್ಕಳಿಗೆ ನಾನು ಏನಾದರೂ ಟ್ಯೂಷನ್ಗೆ ಹೆಲ್ಪ್ ಮಾಡಬೇಕಂತ ನಮ್ಮ ವೈಫ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರಿಗೂ ಸ್ಟ್ರೆಸ್, ಟೆನ್ಷನ್ ಇದು.
ಹ್ಮ್ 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 ಹ್ಮ್
ಸೊ ನಾವು ಹೇಳೋದೇನಂತಂದರೆ ಸ್ವಲ್ಪ ಅಟೆನ್ಷನ್ ಮುಂಚೆನೇ ಕೊಟ್ಟರೆ, ಸ್ವಲ್ಪ ಅವರಿಗೆ ಸಪೋರ್ಟ್ ಮಾಡಿದರೆ ತುಂಬ ಬೆಟರ್ ಆಗ್ಬೋದು ಕ್ವಾಲಿಟಿ ಆಫ್ ಲೈಫ್ ಅಂತ.
ಹ್ಮ್ ಹ್ಮ್ ಸರ್, ಜೀವನ ಶೈಲಿ ತುಂಬ ಪ್ರಮುಖ ಒಂದು ಪಾತ್ರ ವಹಿಸುತ್ತೆ ಅಂತ ಹೇಳ್ತಿದ್ರಿ ಈ ರೋಗ ನಿರ್ವಹಣೆಯಲ್ಲಿ. ಈಗ ಈ ಮದ್ಯಪಾನ, ಧೂಮಪಾನ ಈ ಒಂದು ಹ್ಯಾಬಿಟ್ಸ್ಗಳು ಎಫೆಕ್ಟ್ ಮಾಡುತ್ತೆ ಸರ್ ಅಲ್ಝೈಮರ್ಸ್ಗೆ?
ಹೌದು ನೋಡಿ, ಸ್ಮೋಕಿಂಗ್ ಮಾಡೋದ್ರಿಂದ ಮತ್ತು ಕಾಯಿಲೆಗೆ ನಾವು ಇದು ಮಾಡ್ದಂಗೆ, ಹೆಚ್ಚು ಅದಕ್ಕೆ ಬೆಳೆಸ್ದಂಗೆ ಸ್ಮೋಕಿಂಗು, ಆಲ್ಕೋಹಾಲು, ಯಾವುದೇ ದುಶ್ಚಟ ನೋಡಿ, ಅದರಿಂದ ಮತ್ತೆ ನಾವು ಕಾಯಿಲೆಗೆ ಒಂದು ಇದು ಮಾಡ್ದಂಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ಮಾಡಬಾರ್ದು. ಯಾವುದೇ ಹಂತದಲ್ಲಿ ಆಲ್ಕೋಹಾಲ್ ಆದರೂ ಸರಿ, ಸ್ಮೋಕಿಂಗ್ ಆದರೂ ಸರಿ, ಅಥವಾ ನಮ್ಮ ಇದರಲ್ಲಿ ಸ್ವಲ್ಪ ಗುಟ್ಕಾ ತಂಬಾಕು ಜಾಸ್ತಿ, ಇದು ಯಾವುದೇ ಇದರಲ್ಲಿ ಅವೆಲ್ಲ ಒಂದು ಕಾಯಿಲೆ ತಗೊಂಡೇ ಬರುತ್ತೆ. ಇವತ್ತಾದರೂ ತಗೊಂಬರುತ್ತೆ ಅಥವಾ ನಾಳೆ ಆದರೂ ತಗೊಂಬರುತ್ತೆ, ಬಿಟ್ಟಿದ್ದಲ್ಲ.
ಈ Kalaburagi ಅಂತ ಪ್ರದೇಶದಲ್ಲಿ ಎಷ್ಟು ಜನರು ಈ ಮಾನಸಿಕ ರೋಗಗಳಿಂದ ಬಳಲ್ತಾ ಇದ್ದಾರೆ? ಸುಮ್ಮನೆ ಅಂದಾಜು ನಿಮ್ಗೆ ಎಷ್ಟು ಅನ್ಸುತ್ತೆ ಸರ್? ಅಂದ್ರೆ ಅವೇರ್ನೆಸ್ ಕಮ್ಮಿ ಇದೆಯಾ ಅಥವಾ ರೋಗಿಗಳು ಬರ್ತಾ ಇದ್ದಾರೆ, ಪೇಷಂಟ್ಸ್ಗಳು ವಿಸಿಟ್ ಕೊಡ್ತಾ ಇದ್ದಾರೆ ಹಾಸ್ಪಿಟಲ್ಗೆ?
ಬರ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ತುಂಬಾ ಅಂದ್ರೆ ಒಂದ್ ಹತ್ತು ವರ್ಷ ಅದರಲ್ಲಿ ಇದು ಆಗಿ ತುಂಬಾ ಜಾಸ್ತಿ ದಿವಸ ಅದರಲ್ಲಿ ಬಳಗಿ ಕಷ್ಟಪಟ್ಟು ತುಂಬಾ ಏನು ಮಾಡಕ್ ಆಗ್ತಾನೆ ಇಲ್ಲ ರೀ ಅಂದಾಗ ಅಲ್ಲಿವರೆಗೂ ಕರ್ಕೊಂಡ್ ಬರ್ತಾ ಇಲ್ಲ. ಸೊ ಅಂದ್ರೆ ಇದರಲ್ಲಿ ಏನಪ್ಪಾ ಅಂದ್ರೆ ಅರಿವು ಇಲ್ಲ, ಯಾರಿಗೂ ಜಾಗೃತಿ ಇಲ್ಲ, ಅವೇರ್ನೆಸ್ ಕೊರತೆ ಇದೆ.
ಜಾಗೃತಿ ಇಲ್ಲ, ಅವೇರ್ನೆಸ್
ಅಂಡ್ ಅವೇರ್ನೆಸ್ ಇದ್ದರೂ ಟೈಮ್ ಇಲ್ಲ, ಟೈಮ್ ಇದ್ದರೂ ದುಡ್ಡಿಲ್ಲ, ದುಡ್ಡಿದ್ರೂ ಕರ್ಕೊಂಡು ಹೋಗಿ ಇದು ನೋಡಿ ಒಂದಿನ ಎರಡು ದಿನದಲ್ಲ, ಇದು ರೆಗ್ಯುಲರ್ ಫಾಲೋ ಅಪ್ ಬೇಕು, ರೆಗ್ಯುಲರ್ ಟ್ರೀಟ್ಮೆಂಟ್ ಬೇಕು, ಪೇಷಂಟ್ ಬದುಕೋವರೆಗೂ ಟ್ರೀಟ್ಮೆಂಟ್ ಬೇಕು. ಅಂಡ್ ಇದು ಲಾಂಗ್ ಟರ್ಮ್ ಇಲ್ನೆಸ್, ಅಂದರೆ ಏನೋ ಒಂದು ತಿಂಗಳು ಎರಡು ತಿಂಗಳು ಅಲ್ಲ, ಇದು ಸಾಯೋವರೆಗೂ ಬಿಟ್ಟಿದ್ದಲ್ಲ. ಸೊ ರೆಗ್ಯುಲರ್ ಆಗಿ ಅವರು ಫಾಲೋ ಅಪ್ ಮಾಡ್ಕೊಂಡಿರ್ಬೇಕು. ಸೊ ಎಲ್ಲ ಥರದಿಂದ ಸ್ವಲ್ಪ ಇದು ಕಷ್ಟ.
ಅಂದರೆ ಇದು ತುಂಬ ಸಂಕೀರ್ಣ ಅಲ್ಲ ಸರ್? ಈಗ ನೋಡಿ, ಸಾಮಾನ್ಯವಾಗಿ ನಾವು ವಯಸ್ಸಾದ ಮೇಲೆ ಅವರಿಗೆ ನಿಯಮಿತವಾಗಿ ಒಳ್ಳೆಯ ಆಹಾರ ಕೊಡಬೇಕು, ಸರಿಯಾದ ಪ್ರಮಾಣದಲ್ಲಿ ನೀರು ಕೊಡಬೇಕು, ಅವರು ಏನಾದರೂ ಕಾಂಪ್ಲಿಕೇಶನ್ ಇದ್ದರೆ ಹೇಳಬೇಕು. ಈ ಸಮಸ್ಯೆಯಿಂದ ಬಳಲೋರು ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡ್ತಾರಾ?
ಅಲ್ಲ ನೋಡಿ, ಸಹಜವಾಗಿ ನಾವು ಮಾತಾಡಿದರೆ ಸಾಕು. ನೀವು ಯಾವುದೇ ಮನುಷ್ಯ, ಈಗ ವಯಸ್ಸಾದವ್ರಿಗಂತಲ್ಲ, ದೊಡ್ಡವ್ರಿಗೂ ಏನು ಏನಂತೀರ ಚಿಕ್ಕವ್ರಿಗೂ ಸರಿ, ನೀವು ಮಾತಾಡಿ ಒಂದು ಪ್ರಶ್ನೆ ಕೇಳಿದ್ರೆ ಸಾಕು, ಉತ್ತರ ಹೇಳ್ತಾರೆ. ಪ್ರ ತೊಂದರೆ ಎಲ್ಲಿದೆ ಅಂತಂದ್ರೆ ಯಾರು ಯಾರಿಗೂ ಕೇಳ್ತಾನೆ ಇಲ್ಲ, ಮಾತಾಡ್ತಾ ಇಲ್ಲ. ಟೈಮ್ ಎಷ್ಟು ಲಿಮಿಟೆಡ್ ಆಗಿದೆ ಅಂದ್ರೆ, ಒಂದು ಎಲ್ಲರೂ ಫೋನಲ್ಲಿ ಇದಾಗ್ಬಿಟ್ಟಿದ್ದಾರೆ. ಸೊ ಟೈಮೇ ಇಲ್ಲ ಯಾರಿಗೂ. ಜಾಬ್ ಅಂತ, ಸ್ಟ್ರೆಸ್ ಅಂತ, ಫ್ಯಾಮಿಲಿ ಅಂತ, ಫೋನ್ ಅಂತ, ಎಂಟರ್ಟೈನ್ಮೆಂಟ್ ಅಂತ, ಇದರಲ್ಲಿ ಇದಾಗದಾಗ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರಿಗೆ ನೀವು ಹೇಗಿದ್ದೀರಾ ಅಥವಾ ಏನಾದರೂ ತೊಂದರೆ ಇದೆಯಾ ಅಬ್ಸರ್ವ್ ಮಾಡೋಕ್ಕಾಗ್ತಿಲ್ಲ. ನೀವು ಅಬ್ಸರ್ವೇಷನ್ ಮಾಡಿದರೆ ನೀವು ಅವರಲ್ಲಿ ಏನಾದರೂ ತೊಂದರೆ ಇದೆ ಅಂತ ನೋಡ್ಬೋದು. ನೀವು ಅಬ್ಸರ್ವ್ ಮಾಡ್ತಾ ಇಲ್ಲ ಅಂತ ಡಿಫ್ರೆನ್ಸ್ ಹೆಂಗೆ ಗೊತ್ತಾಗೋದು?
ಪ್ರತಿಯೊಬ್ಬರು ಅವರವ್ರ ಲೋಕದಲ್ಲೇ ಮುಳುಗೋಗಿದ್ದಾರೆ
ಮುಳುಗೋಗಿದ್ದಾರೆ. ಸೊ ನೋ ಅಬ್ಸರ್ವೇಷನ್ ಮಾಡಿದಾಗೆ ಅಲ್ಲ ಗೊತ್ತಾಗೋದು, ಓಹೋ ಇದರಲ್ಲೇ ವ್ಯತ್ಯಾಸ ಇದೆ ರೀ ಅಂತ. ಪೂರ್ತಿ ಅದು ಕೆಟ್ಟ ಹೋಗೋವರೆಗೂ ಯಾರು ನೋಡ್ತಾನೆ ಇಲ್ಲ.
ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿದ್ದೀವಿ ಸರ್. ಕೊನೆಯದಾಗಿ ರೋಗಿಗಳಿಗೆ ಕಿವಿಮಾತು ಹೇಳಲಿಕ್ಕಾಗುತ್ತೋ ಅಥವಾ ರೋಗಿಗಳ ಸುತ್ತ ಇರುವಂತ ಕುಟುಂಬದ ಸದಸ್ಯರಿಗೆ ಕಿವಿಮಾತು ಹೇಳ್ತೀರಾ? ನೀವೇ ಹೇಳಿ ಸರ್.
ನೋಡಿ, ರೋಗಿಗೂ ಅಷ್ಟೇ, ಅವ್ರ ಅವ್ರ ಅಕ್ಕಪಕ್ಕದಲ್ಲಿರೋರ್ಗೂ ಅಷ್ಟೇ ಇದರಲ್ಲಿ ನಾವು ಹೇಳಬೇಕಾಗತ್ತೆ. ಯಾಕಂದರೆ ಇದು ಯಾರಲ್ಲಿನೂ ಬರ್ಬೋದು. ಅಬ್ಸರ್ವೇಷನ್ ಇಂಪಾರ್ಟೆಂಟು, ನೋಡ್ಕೊಂಡಿರೋದು ಇಂಪಾರ್ಟೆಂಟು, ಆ್ಯಂಡ್ ಏನಾದರೂ ವ್ಯತ್ಯಾಸ ಬರ್ತಾ ಇದೆ ಅನ್ನೋದು ನೋಡ್ತಾ ಇರೋದನ್ನು ಮುಖ್ಯ. ಅದೇ ಥರ ಕೇಳೋದು, ನೀವು ಬಾಯಿ ಬಿಟ್ಟು ಕೇಳಬೇಕು, ನೋಡಿ ನಿಮ್ಗೆ ಏನಾದರೂ ತೊಂದರೆ ಆಗ್ತಿದೆನಾ, ನೀವು ಹೇಗಿದ್ದೀರಾ, ನಿಮ್ಗೆ ಏನಾದರೂ ಇಶ್ಯೂಸ್ ಇದೆನಾ ಅಂತ ಕೇಳಿದ್ರೆ ಅವರೇ ಹೇಳ್ತಾರೆ.
ಸೊ ಆ ಥರ ಏನಾದರೂ ತೊಂದರೆ ಕಾಣ್ತಾ ಇತ್ತುಪ್ಪ ಅಂದ್ರೆ ಅದನ್ನ ಇಮಿಡಿಯೇಟ್ ಆಗಿ ನೀವು ಅಡ್ರೆಸ್ ಮಾಡೋದು ಒಳ್ಳೇದು.
ಹ್ಮ್ ಸರ್, ಇನ್ನೊಂದು ಈ ವಿಷಯಗಳನ್ನೆಲ್ಲ ಇಟ್ಕೊಂಡು ನಾನು ಎಲ್ಲಿ ಡಾಕ್ಟರ್ಗೆ ಭೇಟಿ ಆದ್ರೆ, ಮನೋರೋಗ ವಿಭಾಗಕ್ಕೆ ಹೋದ್ರೆ ಎಲ್ಲಿ ನನ್ನ ಹುಚ್ಚ ಅನ್ಕೊಂತಾರೆ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಅವರೆಲ್ಲ ಏನ್ ಹೇಳ್ತಾರೆ ಸರ್?
ನೋಡಿ, ಅದೇ ಹೇಳ್ತಾ ಇದೀವಲ್ಲ, ನೋಡಿ ಸ್ಟಿಗ್ಮಾ ತುಂಬಾ ಜಾಸ್ತಿ ಇದೆ ಯಾವುದೇ ಇದರಲ್ಲಿ, ಸೈಕೇಟ್ರಿ ಅಂತ ಇದು ಮುಖ್ಯವಾಗಿ ಅಂದ್ರೆ ಸ್ಟಿಗ್ಮಾ ಯಾವಾಗ ಕಡಿಮೆ ಆಗುತ್ತೆ, ನಾವು ನಾಲೆಜು, ವಿಸ್ಡಮು, ಅವೇರ್ನೆಸ್ಸು ಜಾಸ್ತಿ ಮಾಡಿದಾಗ. ಸೊ ಕಾಯಿಲೆ ಬಗ್ಗೆ ತಿಳುವಳಿಕೆ ಇದು ಮಾಡಿದ್ರೆ ಎಷ್ಟೋ ಮಟ್ಟಿಗೆ ಪೇಷಂಟ್ಸ್ಗೆ ಒಳ್ಳೇದಾಗುತ್ತೆ. ಎಲ್ಲಿವರೆಗೂ ನಾವು ಈ ಸ್ಟಿಗ್ಮಾ ಅಲ್ಲಿ ಅಥವಾ ಈ ಇದರಲ್ಲಿ ಬದುಕ್ತಾ ಇರ್ತೀವಿ ಅಲ್ಲಿವರೆಗೂ ಕಷ್ಟದಲ್ಲಿ ಬದುಕ್ತಾ ಇರ್ತಾರೆ. ಪೇಷಂಟ್ಸ್ನು ಕಷ್ಟದಲ್ಲೇ ಇರ್ತಾರೆ, ಫ್ಯಾಮಿಲಿ, ಕುಟುಂಬ, ಪೂರ್ತಿ ಕುಟುಂಬನೇ ತೊಂದರೆ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಇವಾಗೆ ನಿಮಗೆ. ಸೊ ಆ ಥರ ಎಲ್ಲರಿಗೂ ಕಷ್ಟ ಇದು. ಟ್ರೀಟ್ಮೆಂಟ್ ಇಟ್ಟುಕೊಂಡು ನೀವು ಟ್ರೀಟ್ಮೆಂಟ್ ತಗೋತಾ ಇಲ್ಲ ಅಂತಂತಂದ್ರೆ ಇದು ತಪ್ಪು.
ಈಗ ಜಿಮ್ಸ್ Kalaburagi ಯಲ್ಲಿ ಏನೆಲ್ಲ ಸೌಲಭ್ಯಗಳಿದೆ ಸರ್ ಈ ವಿಭಾಗದಲ್ಲಿ, ಮನೋರೋಗ ವಿಭಾಗದಲ್ಲಿ?
ನೋಡಿ, ನಾವು ಒ ಪಿ ಡಿಯಲ್ಲಿ ನೋಡ್ತೀವಿ, ಅಡ್ಮಿಷನ್ಸ್ ಮಾಡ್ಕೋತೀವಿ, ಉಚಿತವಾಗಿ ಮೆಡಿಕೇಶನ್ಸ್ ಕೊಡ್ತೀವಿ, ಉಚಿತವಾಗಿ ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡ್ತೀವಿ, ಸೈಕೋಥೆರಪಿ ಮಾಡ್ತಾ ಇದ್ದೀವಿ. ಇದು ಇಷ್ಟೆಲ್ಲ ನಾವು ಕೊಡ್ತಾ ಇರೋದು ಇವಾಗ ಸರ್ವಿಸಸ್.
ಉಚಿತವಾಗಿ ಅಂತ ಹೇಳಿದ್ರಿ, ಇದು ಕೆಲವೊಂದು ವರ್ಗಗಳಿಗೆ ಅಥವಾ ಎಲ್ಲ ಸಾರ್ವಜನಿಕರಿಗೆ?
ನೋಡಿ, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಮುಖ್ಯವಾಗಿ ಆದಷ್ಟು ಎಷ್ಟಾಗುತ್ತೆ ಅಷ್ಟೆಲ್ಲ ಫ್ರೀಯಲ್ಲೇ ಆಗುತ್ತೆ. ನಾಮಿನಲ್ ಚಾರ್ಜಸ್ ಅಲ್ಲಿ ಮಾಡ್ತೀವಿ, ಆಲ್ಮೋಸ್ಟ್ ತುಂಬಾ ಕಡಿಮೆ. ಈಗ ಒ ಪಿ ಡಿ ಚಾರ್ಜ್ ನೋಡಿ, ನಾವು ಬರೀ ಹತ್ತು ರೂಪಾಯಿ ಅಷ್ಟೇ ತಗೋತೀವಿ. ಹತ್ತು ರೂಪಾಯಲ್ಲಿ ನಿಮಗೆ ತುಂಬಾ ಒಳ್ಳೇದು ಟ್ರೀಟ್ಮೆಂಟ್ ಅನ್ನ ನಾವು ಕೊಡ್ತೀವಿ.
ತುಂಬಾ ಧನ್ಯವಾದಗಳು ಸರ್. ಅಲ್ಝೈಮರ್ಸ್ ರೋಗದ ಕುರಿತಾಗಿ ಸಮಗ್ರವಾದ ಮಾಹಿತಿಯನ್ನು ಮಾಡಿಕೊಟ್ರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you, thank you.
ಇದುವರೆಗೆ ಆರೋಗ್ಯ ಸಂಚಿಕೆಯಲ್ಲಿ ಅಲ್ಝೈಮರ್ ಕಾಯಿಲೆ ಲಕ್ಷಣಗಳು ಮತ್ತು ಚಿಕಿತ್ಸೆ ಈ ಕುರಿತು Kalaburagi ಯ ಜಿಮ್ಸ್ ಆಸ್ಪತ್ರೆಯ ಮನೋರೋಗ ವಿಭಾಗದ ಮುಖ್ಯಸ್ಥರಾದ Dr.ಪ್ರಭುಕಿರಣ್ ವಿ. ಗೋಗಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಂಗಮೇಶ್. ಈ ಕಾರ್ಯಕ್ರಮ Akashvani Kalaburagi ಕೇಂದ್ರದ ಕೊಡುಗೆ.